ಲೇ ಸ್ನೇಹ, ಹೊರ ಬಾರಲೇ. ಲೇ, ದುಡಿತಿ ನನ್ನ ಕೊಬ್ಬನ್ ಲೇ. ಆ ನನ್ನ ಕಾಲಂಕಷ ಮಾಡೋಗಿತೀಯ, ಬಾರಲೇ ಹೊರಗೆ ಐತಿ ಇವತ್ತು ನಿಂದು ಮಾರಿ ಹಬ್ಬ.
ಆನಂದ್ ಬಂದಂಗದ ತಡಿವ, ಕದ ತೆಗಿತೀನಿ. ಸಿಟ್ಟು ಮಾಡ್ಕೊಂಡಂಗದಾನ, ಅದಕ್ಕೆ ಕದ ದಬ್ ದಬ್ ಬಡಿಯಾಕತ್ತಾನ. ಯಮ್ಮ, ಇಷ್ಟೊತ್ತಿನಾಗ ಎದ್ದು ಏನು ಮಾಡ್ಕೊಂಟಿ ನೀನು? ಆನಂದ್ ಬಂದಂಗದಾನ, ಯಾಕ ಕದ ದಬ್ ದಬ್ ಬಡಿಯಾಕತ್ತಾನ? ತಡಿ, ಕದ ತೆಗಿತೀನಿ. 2 ದಿನದ ಹೊತ್ತಾತು, ಹುಡುಗ ಮನೆಗೆ ಬಂದಿಲ್ಲ. ನೀ ಸುಮ್ ಕುಂದ್ರು, ಕದ ತೆಗಿಬೇಡಿ ಇವತ್ತ. ಇಷ್ಟು ಸರ್ವತ್ನ್ಯಾಗ ಎಲ್ಲಿ ಹೋಗ್ಬೇಕ ಆ ಹುಡುಗ? ತಡಿ, ಕದ ತೆಗಿತೀನಿ. ಹಾಗೆಲ್ಲ ಮಾಡಬಾರ್ದವಾ. ಎಟ್ಟ ಮಾಡಿದ್ರ ಅವ ನಿನ್ನ ಗಂಡ ಅಲ್ಲನ? ನಾ ಕಿಟಕಿಗೆ ತೆಗೆದು ನೋಡಿನ್ನೆ, ಅವ ಶಿಸ್ತ ಕುಡ್ದಾನ. ಈಗ ಬೇಕಂತ ಕುಡ್ಕೊಂಬಂದು ನನ್ನ ಜೊತೆ ಜಗಳ ತೆಗಿ ಅವ. ಅವಂಗ ಕೊಬ್ಬು ಜಾಸ್ತಿ ಆಗೈತಿ, ಅವ ಹೊರಗೆ ಬೀಳಿ ಇವತ್ತು. ಅಲ್ಲ ಸ್ನೇಹ, ಮಳಿ ಒಂದು ಜಿಟಿ ಜಿಟಿ ಹತ್ತೈತಿ, ಮಳೆಯಾಗ ಎಲ್ಲಿ ಅಂತ ಮಕ್ಕೊಂತತಿ? ಮನೆ ಮುಂದೆ ಬಂಕ್ ಐತ್ಲ, ಚಾಟ್ ಐತಿ, ಮಕ್ಕೊಂತನ. ನೀ ಏನು ತಲೆ ಕೆಡಿಸ್ಕೊಬೇಡ. ಒಳ ಮಕ್ಕೊಂಡವ್ರಿಗೆ ಇಷ್ಟೊಂದು ತಂಡಿ ಹತ್ತಾಕತ್ತೈತಿ, ಪಾಪ ಹೊರಗಡೆ ಅವ ಮನ್ಕೋಬೇಕಲ್ಲ. ತಂಡೆ ಹತ್ತಂಗಿಲ್ಲ ನನ್ನ ಮೊಮ್ಮಗಳ. ಅವನ್ ಚದಾರಿಲ್ಲ, ಅವನ್ ತಳಗ ಹಾಸ್ಕೊಳಕಿಲ್ಲ, ಹೊದ್ಕೊಳಕಿಲ್ಲ. ಬ್ಯಾಡವ, ಹಾಗೆಲ್ಲ ಮಾಡಬೇಡ. ಏನು ಕುಡ್ದಾನಲ್ಲ, ನಾ ಎಲ್ಲ ತಿಳಿಸಿ ಹೇಳ್ತೀನಂತ. ನೀವು ಹೋಗಿ ಮಕ್ಕೋ ಹೋಗು, ನೀ ಕದ ಹಾಕೋ ಮಕ್ಕೋ ಹೋಗು. ಯಮ್ಮ, ನಾ ಹೇಳ್ದಷ್ಟು ಕೇಳು. ಅವಂಗ ಸೊಕ್ಕ ಭಾಳ ಐತಿ, ಸುಮ್ಮನೆ ಇರು ನೀನು. ಇವತ್ತೊಂದಿನ ಹೊರ ಬಿದ್ನಂದ್ರೆ ಅರ್ಥ ಆಗುತ್ತೆ.
ಲೇ ಕದ ತೆಗಿ ಲೇ, ಎಷ್ಟು ಕೊಬ್ಬ ಐತಿ ಇವತ್ತು. ಇವತ್ತು ಮಾತ್ರ ನೀನು ಕೊಬ್ಬು ಇರೋಸ್ತೀನಿ. ಕದ ತೆಗಿಯಲ್ಲ.
ಹೆಂಗೆ ಮಾತಾಡ್ತಾನೆ ನೋಡು, ಕಲ್ಚರ್ ಇಲ್ಲಾರ್ದಿರ್ತಾರೆ. ನಾಳೆ ನಂದು ಆಫೀಸ್ನಾಗ ಮೀಟಿಂಗ್ ಐತಿ. ಲಗುನ ಮನ್ಕೊಂಡು ಲಗುನ ಹೇಳ್ಬೇಕು. ಮತ್ತು ಇವನ ಜೊತೆ ಮಾತಾಡೋಕೆ ಹಂಗಿಲ್ಲ. ಅವ ಮನೆ ಒಳಗೆ ಕರ್ಕೊಂಡೆ ಅಂದ್ರೆ ಸುಮ್ಮನೆ ಕದ ಬಾರ್ಸ್ಕೊಂತ ನಿಂದಿರ್ತಾನ. ಬೇಡ, ಹೊರಗೆ ಬೀಳಿ ಬಾ ಯಮ್ಮ, ಮಕ್ಕ ಬಾ. ಇದು ಯಾಕ ಅತ್ರಿಯಾಕ ಆತ ಅನ್ಸಾಕತ್ತತಿ, ರೊಕ್ಕದ ಮಜಾ ಮಾಡಿಸ್ತತಿ. ಈ ಕದ ತೆಗದ್ನ್ಯೇ ಮತ್ತು ನಾನು ಬೈತಾ. ಯಮ್ಮ ಬಂದೇನ? ಹ್ಞೂ ಹ್ಞೂ ಬಂದೆ. ಯವ್ವ ಪಾಪ, ಇಂಥ ತಂಡೆ ಹ್ಯಾ ಮಕ್ಕೋತನವ ಹುಡುಗ. ಬಾಬೇ.
ಲೇ, ಇದು ನನ್ನ ಮನೆ. ನನ್ನ ಮನ್ಯಾಗ ನನಗೆ ಕದ ತೆಗಿಯಂಗಿಲ್ಲ, ಎಷ್ಟರ ಇರ್ಬೇಕು. ಕದ ತೆಗಿಲೇ ಸ್ನೇಹಿ. ಕಮಕ್ಕನವಳು ಕಿಮಕ್ಕನವಳು, ಎಷ್ಟರ ಕೊಬ್ಬಿರ್ಬೇಕು. ಬಾರಲೇ, ಇದು ನನ್ನ ಮನೆ. ನನ್ನ ಮನ್ಯಾಗ ನನ್ನ ಕದ ಹಾಕೊಂಡು ಒಳಗೆ ಕುಂದಿರ್ತೀನಿ ನಾನು ಬೆಚ್ಚಗ. ನನ್ನ ತಂಡ್ಯಾಗ ಹೊರಗೆ ಹೋಗ್ದಿ ಅಲ್ಲ, ಕದ ತೆಗಿಲೇ.
ಒದರ್ನಿ ನಾಯಿ ಥರ.
ಎಷ್ಟೋದ್ರಿದ್ರು ಬೆಲೆನೇ ಇಲ್ಲ, ಕದನೇ ತೆಗೆವ ಲೇ. ಇದು ನಿಂದು ಕದ ತೆಗಿಲೇ ಸ್ನೇಹಿ. ಕದನೇ ತೆಗಿಲಿಲ್ಲ. ನನ್ನ ಒಂದು ಕೈ ನೋಡ್ಕೊಂತೀನಿಲೇ, ನನ್ನ ಮಾತು ಸುಮ್ಮನೆ ಬಿಡಂಗಿಲ್ಲ, ನೋಡ್ಕೊಂತೀನಿ.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉದ್ದಿಷ್ಟ ನರಶಾರ್ತೂಲ ಕರ್ತವ್ಯಂ ದೈವಮಾನ್ವಿತಂ.
ಯವ್ವ ತಂಡೆ, ಯವ್ವ.
ಇವತ್ತು ವಾಕಿಂಗ್ ಮಾಡಕ್ ನಾ ಯಾಕಂದ್ರೆ ನೋಡೋರು ಒಬ್ಬಾಕೆ ಹೋಗೋದು ಆತು ನೋಡು. ಆಚೆ ಕಡೆ ದಾರಿಗೆ ಹೋಗ್ಬೇಕಂತೀನಿ, ಅವು ಮುಳ್ಳು ಹಚ್ಚಾವ ಬಿಡ. ಮತ್ತು ಇವ್ರ ಮಕ ನೋಡಕ್ಕಂತ ಬರ್ಬೇಕು ನಾನು. ಮಕ್ಕೊಂದಂಗ ಅದಾವ ಬಿಡು, ಲಗುನ ಮನಿ ದಾಟಿ ಹೋದ್ರಾತ.
ಯವ್ವ ತಂಡೆ, ಯಪ್ಪ ತಂಡೆ.
ನಮ್ಮ ಮನೆ ಹೊರಗೆ ಮಕ್ಕೊಂದಾನ. ಇಷ್ಟು ತಂಡೆ ಐತಿ, ತಂಡ್ಯಾಗ ನಡ್ಕೊಂತ ಹಂಗ ಮಕ್ಕೊಂಡತ್ ನನ್ನ ಮಗ.
ಹೊರಗೆ ಹಾಕ್ದಂಗದ. ಅಂದಲ್ಲೇ ಇಲ್ಲೇ ಮಕ್ಕೊಂಡೈತಿ ನೋಡು ತಂಡ್ಯಾಗ ನನ್ನ ಮಗ. ನನ್ನ ಮಗನ ಈ ಸ್ಥಿತಿ ನೋಡಿದ್ರೆ ಕಳ್ ಕಿತ್ತು ಬರ್ತತಿ. ಅಯ್ಯೋ ಶಿವನ, ಮೈ ಕೆಣ್ಣದಂಗ ಆ ಕಾದತಿ. ಜ್ವರ ಬಂದವ ನನ್ನ ಮಗಗ. ಪಾಪ ಏನು ಮಾಡ್ಬೇಕು? ಇವರ ಕದ ಹಾಕೊಂಡು ಬಿಕ್ಕೊ ಮಕ್ಕೊಂಡಂಗೆ ಅದಾವು. ಅಯ್ಯೋ ಮೈ ಭಾಳ ಸುಡಾಕತ್ತತಿ. ಎಟ್ಟು ಬಡ್ಕೊಂಡಿ ಇವ ಹೆಂಡ್ತಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಡಲ್ಲ ಅಂದ್ರೆ ಆ ತಲೆ ಮ್ಯಾಗ ಇಟ್ಕೊಂಡು ಮೀರ್ಸಿದ. ತಿನ್ಸೋದಕ್ಕೆ ಉಣ್ಸೋದಕ್ಕೆ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಏಟ್ ಸದ್ರ ಕೊಡ್ಬೇಕು, ಆಟ್ ಸದ್ರ ಕೊಡ್ಬೇಕು. ಇವತ್ತಿನ ದಿನ ನೋಡು. ಇವನ್ನ ನಾಯಿ ಮಾಡಿ ಇಟ್ಕೊಂಡಾರ. ಇದನ್ನ ನೋಡಕ್ಕಂತ ದೇವ್ರು ನಾನು ಇನ್ನೂ ಬದುಕಿಸೇನಪ್ಪ ದೇವ್ರ. ನೀನ ನೀನ ಹಂಗ ಒದರಿ ಒದರ್ತೀನಿ, ಹಂಗ ಹೊಂಟ್ ಬಿಟ್ಟಿ ಅಲ್ಲಿ ನೀನು. ನಿಮ್ಮ ಮನೆ ಮುಂದೆ ಬಂದು ಕರೆದ್ನಲ್ಲೇವ, ನೀವು ಇವ್ ಅನ್ಲಿಲ್ಲ ಇವ್ ಅನ್ಲಿಲ್ಲ. ಮತ್ತು ಈಕಿಗೆ ಫೋನ್ ಹಚ್ಚಿದ್ ನಾನು, ಯಾರು ರೇಣುವಾಗ. ಆಕೆ ರೇಣು ಇವತ್ತು ವಾಕಿಂಗ್ ಬರಂಗಿಲ್ಲ ಅಂತ ಅಂದ್ಲ. ಹಂಗಾರೆ ನೀನು ಬರ್ತಿರಾಕಿಲ್ಲ ಬಿಡು ಅಂತೇಳಿ ನಾನು ಒಬ್ಬಾಕೆ ಬಂದೆವ. ನಿನಗ ಕೇಳಿಸ್ದಂಗಿಲ್ಲ, ಬರ್ತೀನಿ ಬರ್ತೀನಿ ಅನ್ನಕತ್ತಿದ್ದೆ, ನೀ ಕೇಳಿಸ್ಕೊಂಡಿಲ್ಲ ಅಂತ ಅನ್ಸತ್ತೆ. ಹಂಗ ಅಲ್ಲಿಂದ ಒದರ್ಕೊಂತ ಬರಕತ್ತೀನಿ, ಏ ಶಂಕ್ರವ ಶಂಕ್ರವ ಅಂತೆ ಸುಮ್ಮನೆ ಬರ್ರ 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 ಬರಾಕ್ ಬತ್ತಿ ಬಿಟ್ಟಿವ. ನೀನು ಬರೋಳಗ ನನ್ನ ತೇಕ್ ಹತ್ತಿ ಬಿಡ್ತು ನೋಡು. ನಾ ಇಲ್ಲಿ ಯಾಕಾರ ಬಂದೇನ ಅಂತ ಅನ್ಸಕತ್ತೈತಿವ paaru. ದೇವ್ರು ಇದನ್ನ ಕಣ್ಣಿಲ್ಲೇ ನೋಡ್ಲ ಅಂತೇಳಿನ ಇಟ್ಟಾನ ಏನಂತಿನ್ನ. ಯಾಕೆ ಏನಾತ ನೋಡಯ್ಯವ, ಹೊರಗೆ ಹೋಗದಂಗ ಅದಾರ. ತಂಡ್ಯಾಗ ಗಡ್ಡ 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 ನಡ್ಕೊಂತ ಮಕ್ಕೊಂಡತಿ. ಮೈ ಮುಟ್ಟಿ ನೋಡಿದ್ನ್ಯಾ, ಬೆಂಕಿ ಆಗೈತಿವ. ನನಗೆ ಹೆಂಗಾಗೈಕಿಲ್ಲ ಹೇಳಿ ನೋಡೋಣ. ನನ್ನ ಮಗಗ ಮೊದ್ಲೇಕ ತಂಡೆ ಅಂದ್ರೆ ಆಯ್ ಬರಂಗಿಲ್ಲ ಪಾರವ. ತಂಡ್ಯಾಗ ಹೋಗದ ನೋಡಿಯವ. ಏನ್ ತಿನ್ನ ಅದು ಬಸ್ನಾಗ ಇಟ್ಕೊಂಡಿದ್ರೆ ಇದ್ಯಾಕಾಕಿತ್ತ? ಒಮ್ಮೆ ನೋಡಿದ್ರೆ ದವಾಖಾನೆ ಕರ್ಕೊಂಡು ಹೋಗ್ಬೇಕು ಅನಸ್ತತಿ. ಇವ ಮಾಡಿದ್ ನೋಡಿದ್ರೆ ಕರ್ಕೊಂಡು ಹೋಗ್ಬಾರ್ದು ಅನಸ್ತತಿ. ನನಗೆ ಜ್ವರ ಬಂದ್ರೂ ದವಾಖಾನೆ ಕರ್ಕೊಂಡು ಹೋಗ್ಲಿಲ್ಲ ಇವನಂತ ಅವನ. ಅದು ಏನಾರ ಯಾಕೆ ಮಾಡೋಲ್ದಕ್ಕ ಮಳ್ಳ ಅಂತಾರ. ನಡಿ ದವಾಖಾನೆ ಕರ್ಕೊಂಡು ಹೋಗೋಣ, ಮೈ ಭಾಳ ಸುಡಾಕತ್ತತಿ. ಮತ್ತೇನ್ ಕಿನಾರ ಆತಂದ್ರ ನಮಗ ಸಂಕಟ ಅಲ್ಲನ ಶಂಕರವ. ಅಲ್ಲೇ ಡಾಕ್ಟ್ರ್ ಇದ್ದಿರ್ತಾನ, ಅವನ ಹತ್ರ ಕರ್ಕೊಂಡು ಹೋಗುಂಬಾ. ಹೆಂಗೆ ಕರ್ಕೊಂಡು ಹೋಗುದ ಪಾರಕ್ಕ? ಇದೇನು ಎತ್ತುತ್ತ ನಮಗೆ? ಇಲ್ಲಿ ಇಷ್ಟೊತ್ನ್ಯಾಗ ಗಂಡು ಮಕ್ಳು ಯಾರು ಎದ್ದಿದ್ರೆ ಕರ್ಕೊಂಡಾರ ಹೋಗ್ಬಾ ಅನ್ನಕ್ ಬರ್ತಿತ್ತು. ಹೆಂಗೆ ಕರ್ಕೊಂಡು ಹೋಗುದು? ಬಗಲ ಕೈ ಹಾಕಿ ಕರ್ಕೊಂಡು ಹೋಗುಂಬಾ.
ಅವ್ವ ಯವ್ವ.
ಪಾಪ ಜ್ವರದ ಬಡತಕ್ಕ ಕಣ್ಣ ತೆಗಿಯಕ್ಕಾಗವಲ್ದು, ಕಳ್ ಕಿತ್ತು ಬಂದಂಗೆ ಆಕತ್ತವ ನನಗೆ. ಆ ದೇವ್ರು ಇದನ್ನೆಲ್ಲ ನೋಡ್ಲಿ ಅಂತ ಇನ್ನು ಬದುಕಿಸಿದ್ದಾನ ಪರವ್ ನನ್ನ. ಹಂಗ್ಯಾಕಂತಿ? ಎಟ್ಟ ಮಾಡಿದ್ರು ತಾಯಿ ಕಳ್ಳ, ಅದಕ್ಕೆ ನಿಂಗೆ ಹಂಗತಿ ಅನಿಸ್ತತಿ. ಬಾಬಾ ಕರ್ಕೊಂಡು ಹೋಗೋಣ. ಬ್ಯಾತನ ತಂಡ್ಯಾಗ ಮಕ್ಕೊಂಡತ್ತಿ ತಡಿಯವ ಯವ್ವ. ಹೋ ಅಮ್ಮ ಎಲ್ಲಿ ಹೊಂಟಿ? ಬ್ಯಾತನ ಗಣ ತಂಡೆಯವ, ನೀನು ಬ್ಯಾತನ ಮಳಿ ಆಗೈತಿ. ಅದಕ್ಕೆ ಚಾ ಕಿಟ್ಟೇನಿ, ಎಬಸ್ಕೊಂಡು ಕರ್ಕೊಂಬರ್ತೀನಿ ಆನಂದನ. ಯಮ್ಮ ನೀನು ಮಾಡಕ್ಕೆ ಬೇರೆ ಕೆಲಸ ಇಲ್ಲನ? ಅಲ್ಲೇ ಬೀಳಾಳ, ಎತ್ತರಾದಾಗ ಎದ್ದು ಬರ್ತಾನವ. ಅವಂಗೋಸ್ಕರ ನೀ ಏನು ಸಪ್ರೇಟಾಗಿ ಮಾಡಬೇಕಾಗಿಲ್ಲ, ನೀ ಸುಮ್ಮನೆ ಇರಮ್ಮ. ಅವಂಗ ಬುದ್ಧಿ ಕಲಿಸ್ಬೇಕು. ಇನ್ನೊಮ್ಮೆ ನಾ ಹಿಂಗತಿ ಬಿಟ್ಟು ಹೋಗಬಾರ್ದು ಅಂಥೇಳಿ ಅವಂಗ ಅರ್ಥ ಆಗ್ಬೇಕು. ಇದು ಯಾಕ ಅತಿರೇಕ ಅಥವಾ ಹಿಂಗೆಲ್ಲ ಮಾಡ್ಬಾರ್ದು ನೋಡ್ಸೋಣಕ್ಕ, ನಾ ಹೇಳ್ತೀನಿ. ಏನು ಅತಿರೇಕ?
ಮೊದ್ಲೇಕೆಲ್ಲ ನೀನೇ ಹೇಳ್ತಿದ್ದಿ ಹಂಗಿರು ಹಿಂಗಿರು ಅಂತೆ, ಈಗೇನು ನನಗೆ ಉಲ್ಟಾ ಹೊಡ್ಯಾಕತ್ತಿಯಲ್ಲ. ಈಗ ಯಾಕ ಅವನ ಮ್ಯಾಗ ಭಾಳ ಪ್ರೀತಿ ಕೆರೆಕತ್ತತಿ? ಹಂಗಲ್ವೇ, ಆವಾಗ ನಿಮ್ಮ ಅತ್ತಿದ್ಲು ಅದಕ್ಕಂದೆ. ಈಗ ನೀವೇ ಇಬ್ರು ಗಂಡ ಹೆಂಡ್ತಿ ಇದೀರಿ, ಹಿಂಗತಿ ಮಾಡ್ಕೊಂಡಿರೋದು ಚಂದ ಅಲ್ಲೇವ. ನಿಮ್ಮ ಅತ್ತಿನ ಹೊರಗೆ ಹಾಕಕ್ಕೆ ನಾ ಹಂಗತಿ ಹೇಳಿದೆ. ಅದು ಬಿಟ್ಟು ನೀನು ಗಂಡನ ಒಗದು ಅಡ್ಡಾಡೋದು ಚಂದನ? ಊರ ಮಂದಿ ಏನು ಅನ್ನಕ್ಕಿಲ್ಲ ಅನ್ನೋರು ಅಂತಿರ್ತಾರ, ಅವ್ರದಾಗ ತಲೆ ಕೆಡಿಸ್ಕೊಂತಿ. ಅವ್ರೇನು ಅನ್ನೋರು ನಮಗೆ ಬಂದು ಊಟ ಹಾಕ್ತಾರ? ನಿನಗೆ ಅನ್ನಂಗಿಲ್ಲವ, ನನಗಂತಾರ. ಮೊಮ್ಮಗಳನ್ನ ಹೆಂಗೆ ಬೆಳ್ಸಾಳ ನೋಡಂತೆ ನನಗೆ ಉಗಿದು ಉಪ್ಪು ಕಟ್ತಾರ. ಅದು ಯಾವಾಗ ನೀನು ಉಗಿದು ಉಪ್ಪು ಕಟ್ತಾಳಲ್ಲ, ಆಕಿನ ಕರ್ಕೊಂಬ ನಾ ಹೇಳ್ತೀನಂತ. ಅದು ಹೋಗ್ಲಿ, ಅವ್ರ ಹೋಗಿ ಈಟ ಗೊತ್ತಾತಂದ್ರ ನಾನು ಹರಿದು ಹರಿಪಲ್ಯ ಮಾಡ್ತಾಳ ಶಾಂಕ್ರಿ, ಗೊತ್ತ ನಿನಗೆ? ಆಕೆ ಹೇಳಕ್ ಬರ್ಲಿ, ಹೇಳ್ತೀನಿ ಆಕಿಗೆ. ಅಷ್ಟಿತ್ತಂದ್ರೆ ಮಗನ ಇಲ್ಲೇ ಜೋಪಾನ ಮಾಡ್ಕೊಂತ ಇಲ್ಲೇ ಬೀಳ್ಬೇಕಿತ್ತು, ಅಲ್ಲಿ ಅಲ್ಯಾಕೆ ಹೋಗ್ಬೇಕಿತ್ತು ಅಂತ ನಾ ಕೇಳ್ತೀನಿ, ನೀ ಸುಮ್ಮನೆ ಇರೇಮ್ಮ. ನೋಡಮ್ಮ, ಒಂದೆರಡು ದಿನ ನಮ್ಮ ಮನ್ಯಾಗ ಇರಾಕ್ ಬಂದಿಯಾ, ಇದ್ದು ಹೋಗು. ಅದು ಬಿಟ್ಟು ನೀ ಯಾದಾತು ಈದಾತು ಅಂತೇಳಿ ನೀನು ಯಾವುದು ಇದನ್ನು ಮಾಡಕ್ಕೆ ಹೋಗ್ಬೇಡ ಅಷ್ಟೇ. ನನ್ನ ಆಫೀಸ್ಗೆ ಹೋಗ್ಬೇಕು, ಟೈಮ್ ಭಾಳ ಆಗೈತಿ, ನನ್ನ ನೀರು ಕಾಯಿಸ್ಕೊಡ್ಬಾ. ಹಣೆ ಬಾರ್ ಹೊತ್ತು ಯವ್ವ, ನಾನು ಹೇಳಿದ್ದನ್ನ ಈಕೆ ಹಿಂಗತಿ ತಿಳ್ಕೊಂಬಾಳೆ ಮಾಡ್ತಾಳ ಅನ್ನೋ ಗೊತ್ತಿದ್ದಿದ್ದಿಲ್ಲ. ನಾನು ಶಾಂಕ್ರಿ ಕೆಟ್ಟ ಕಜ್ಜಾಲೆ ಅದಾಳ, ಹಾಂ ಮುಂದೆ ಇವಕ್ಕೆ ಏನಾರು ಕೊಡ್ತಾಳ ಏನಿಲ್ಲ ಅಂತೇಳಿ ಒಬ್ಬೇಕಿ ಸೊಸಿ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿದ್ಲು. ನಾನು ಮೊಮ್ಮಗಳಿಗೆ ಅದ ಕತಿ ಬರಬಾರ್ದು ಅಂತೇಳಿ ನಾ ಹೇಳ್ಕೊಟ್ರ, ನಾನು ಹೇಳ್ಕೊಟ್ಟ ತಿರುಮಂತ್ರ ನನಗೆ ಹೊಳಾಕತ್ತು. ಗಂಡಕ್ಕೆ ಸತ್ಯಕರ ಅದನ್ನ ಮಾಡಾಕತ್ಲ ನನ್ನ ಮೊಮ್ಮಗಳು. ಹಂಗೆ ಮಾಡಬೇಡವ ಅಂತಂದ್ರೆ ನನಗೆ ಅನ್ನಕತ್ಲು. ಅಂದ್ರೆ ನೋಡಕ್ ತಡಿ, ಹೋಗಿ ನೋಡಿ ಬರ್ತೀನಿ, ಹುಡುಗ ಐತೆ ಇಲ್ಲಂತೆ. ಯವ್ವ ನನ್ನ ಮಗಗೆ ಏನಾಗೈತೆ ನಾ ಯವ್ವ, ಒಟ್ಟ ಕಣ್ಣ ತೆಗಿಯವಲ್ದಲ್ಲ ಪಾರವ. ಸಮಾಧಾನ ಮಾಡ್ಕೊ, ಏನೂ ಆಗಿಲ್ಲ. ಅದು ಜ್ವರದ ಬರ್ತಕ್ಕ ಹಂಗತಿ ಆಗೇನೋ, ಏನೂ ಆಗಂಗಿಲ್ಲ ತಡಿ, ಡಾಕ್ಟರ್ ಬರ್ತೀನಿ ಅಂತ ನಾನು. ಪಾರವ ಮೊದ್ಲೇಕಿದ್ರು ನಮ್ಮ ಮನೆ ಮ್ಯಾಗ ಭಾಳ ಜೀವನ. ಅದು ನಮ್ಮ ಗುಂಡ್ಯಾ ಹಂಗತಿ ಆತಲ್ಲ, ಅವನ ಮ್ಯಾಗ ಒಟ್ಟ ಜೀವ ಇದ್ದಿದ್ದಿಲ್ಲ, ಇದ್ರ ಮ್ಯಾಗ ಭಾಳ ಜೀವ ನಾನು. ಇದಕ್ಕೇನಾರ ಆದ್ರ ನನ್ನ ಕಳ್ ಕಿತ್ತು ಬಂದಂಗೆ ಆಕಿತ್ತು. ಗೈ ಇವ್ನ ಈ ಸ್ಥಿತಿ ನೋಡಕ್ಕಾಗವಲ್ದು. ಏನೂ ಆಗಂಗಿಲ್ಲ ತಡಿ ಬೇ, ಬರ್ತಾನ ಡಾಕ್ಟರ್, ಬಂದು ನೋಡಿ ಹೇಳ್ತಾನ.
ಏನಾತವ ಶಂಕರವ, ಎದಕ್ಕೆ ಹೇಳಕತ್ತಿ ಬೇ?
ಡಾಕ್ಟರ್ ಸಾಹೇಬ್ರ, ನನ್ನ ಮಗಗ ಜ್ವರ ಬಂದ್ಬಿಟ್ಟ, ಒಟ್ಟ ಕಣ್ಣ ತೆಗಿಯವಲ್ಲ ನೋಡ್ರಿ, ಏನಾಗೈತೆ ಅಂತ ನೋಡ್ರಿ.
ತಂಪಿನ ದಿನ ಒಂದು ಇವು ಜ್ವರ ಪರ ಭಾಳ ಈಗ ಹೆಚ್ಚಾಗ್ಬಿಟ್ಟವು ನೋಡಿ. ನಾನು ಡಾಕ್ಟ್ರಿಗೆ ನನಗೆ ಕೆಮ್ಮತ್ತಿ ಬಿಟ್ಟೈತೆ.
ಅವ್ನು ಕೆಮ್ಮ ನನಗೆ ಹತ್ತಿತ್ತು ಅಯ್ಯೋ ಅಲ್ಲ, ಯಾ ನಮ್ಮನೆ ಕೆಮ್ತಾನ ಡಾಕ್ಟರ್ ಇವನ ಇಟ್ಟು ಕ್ವಾಕ್ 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 ಕೆಮ್ತಾನ.
ಜ್ವರ ಮದಕ್ಕಿರ್ಯಾವ. ತಂಡ್ಯಾಗ ಮುಕ್ಕೊಂದಂಗ ಅದಾನಲ್ಲ ಇವ. 2 ದಿನದ ಹೊತ್ತಾತು, ಇವನು ಹೊಟ್ಟೆ ಕೂಳ ಇಲ್ಲ, ಮತ್ತು ತಂಡೆ ಆಗೈತಿ ಇವಂಗ, ಅದಕ್ಕೆ ಜ್ವರ ಬಂದವು.
ಊಟ ಮಾಡಿಲ್ರಿ ನೋಡ ಪಾರವಕ್ಕ, ಊಟ ಹಾಕಿಲಕ್ಕಿ ಎಂತ ಹಡಿಬಿಟ್ಟಿದಾಳ ನನ್ನ ಸೊಸಿ. ಅಯ್ಯ ಕರಣಗಿಡಿದ್ದಂಗೆ ಐತಿ ಬಿಡ ಅದಗನ.
ಅದು ಬಾಟ್ಲಿ ಹಚ್ತೀನಿ, ಒಂದು ತಾಸು ಆಗುತ್ತಾ ಹಿಂದೆಗಡೆ ಎಚ್ಚರ ಯಾಕನ.
ಹ್ಞೂ.
ಹ್ಞೂ, ಸರಿ ಆಯ್ತಾಳ್ರಿ.
ಅಲ್ಲಿ ಬೇ ಶಂಕ್ರವ, ಈಗ ಏನು ಇವನ್ ಕೂಡೋದು ಏನು ಗುಂಡ್ಯಾನ್ ಕೂಡೋದಿ ನೀನು?
ಎಲ್ರಿ ನಮ್ಮ ಗುಂಡ ನಾನು ಕೂಡೋದಿನ್ರಿ ನಾನು. ಇವ್ರ ಮನೆ ಬಿಟ್ಟು ಹೊರಗೆ ಹಾಕಿದ್ರಲ್ರಿ ನಾನು. ಚಂದ ನೋಡ್ಕೊಲಿಲ್ಲ ಅವತ್ತು, ನೋಡಿದ್ರಿ ಇಲ್ಲಿ ನೀವ ಬೇದ್ರಿ ಇಲ್ಲ ಇಟ್ಟು ಜ್ವರದಾಗ ಏನವ ನಿಂದ ಅಂತೇಳಿ.
ಹ್ಞೂ, ಹೌದಲ್ಲ. ಅಲ್ಲಿ ಬಿ ಅವತ್ತಿನ ದಿನ ನಿನಗೆ ಆ ಊಟ ಹಾಕ್ಲಾರ್ದ, ಜ್ವರದ ನೋಡ್ಲಾರ್ದ ಇದ್ದ ಅವನ್ನ ಮತ್ತೆ ಕರ್ಕೊಂಬಂದು ದವಾಖಾನಿ ಸೇರಿಸಿ ಅಲ್ಲಿ ಬೇ ನೀನು. ನೀ ಅಂತ ಏನ ಮಾಡು?
ಏನು ಚಂದ ಹೇಳ್ತೀರಿ ಡಾಕ್ಟ್ರ್ ನೀವು? ಮಕ್ಳು ತಪ್ಪು ಮಾಡ್ಯಾವ ಅಂತೇಳಿ ತಾಯಿ ಆದಾಕಿ ಅವ್ರನ್ನ ಇಂಥ ಸ್ಥಿತಿಯಾಗ ನೋಡಿ ಕೈ ಬಿಡಕ್ಕಾಗತ್ತನ್ರಿ? 9 ತಿಂಗಳ ಹೊತ್ತು ಹೆತ್ತು ಜೋಪಾನ ಜತ್ನ ಮಾಡಿರ್ತೀವಿ. ನಮ್ಮ ಸಂಕಟ ಆಗಂಗಿಲ್ಲ ನಮ್ಮ ಮಕ್ಕಳನ್ನ ಈ ಸ್ಥಿತಿಯಾಗ ನೋಡಾಕ. ಅವ್ರು ಮಾಡ್ಯಾರಂತೇಳಿ ನಾವು ಮಾಡೋದು ಅದು ಎಟ್ಟರ ಮಟ್ಟಿಗೆ ಸರಿ ಹೇಳ್ರಿ? ನಾವು ಮಾಡ್ತೀನಿ ಅಂದ್ರೆ ನಮ್ದು ತಾಯಿ ಕಳ್ಳ ಐತಲ್ರಿ, ಅದು ಕೇಳಂಗಿಲ್ರಿ.
ಹ್ಞೂ, ಹೌದೌದು. ಆದ್ರೆ ಇಂಥ ಮಕ್ಕಳಿಗೆ ಕರುಣೆ ತೋರ್ಸೋದು ಭಾಳ ದೊಡ್ಡ ತಪ್ಪು. ಅವತ್ತು ಶಂಕರವ ಯಾ ನಮೂನೆ ಆಗಿದ್ಲವ.
ಕೊಲ್ ಬಿಡ್ರಿ, ಅವ ಮಾಡ್ಯಾನಂತ ನನಗೂ ಮಾಡಕ್ ಆಗಂಗಿಲ್ಲ.
ಹ್ಞೂ, ಸಲೈನ್ ಹಾಕಿನಿ, ಇನ್ನೊಂದು ತಾಸ್ನ್ಯಾಗ ಸಲೈನ್ ಮುಗಿತೈತಿ. ಒಂದು ಎರಡು ಇಂಜೆಕ್ಷನ್ ಕೊಡ್ತೀನಿ, ಆರಾಮಾಕಂತ ಹೋಗಿ.